ಹಾಯ್, ಹೆಲೋ, ನಮಸ್ತೆ, welcome back to Putturina muttugalu YouTube channel. ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹೇಳಿದ್ದು ಅಷ್ಟೇ ಫ್ರೆಂಡ್ಸ್, ಬೇರೆ ಏನಿಲ್ಲ. Let's start the video. So friends, ಇವತ್ತು ಕೂಡ ನಾನು ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಿದ್ದೇನೆ, ಡ್ರಾಯಿಂಗ್ ಇದು ಕೋಚಿಂಗ್ ಕ್ಲಾಸಿಗೆ. ಅದು ಇವತ್ತು ಲಾಸ್ಟ್, ಇವತ್ತಲ್ಲ ನಾಳೆ ಲಾಸ್ಟ್ ನಮಗೆ ಕೋಚಿಂಗ್ ಕ್ಲಾಸ್. ಸೊ ಎಂಟು ಗಂಟೆಯಿಂದ ಅದು ಹತ್ತು ಗಂಟೆ ತನಕ ಇರೋದು. ಹಾಗೆ ಇವತ್ತು ಬೇಗ ಬೇಗ ಎದ್ದು ಗಡಿಬಿಡಿ ಗಡಿಬಿಡಿಯಲ್ಲಿ ಹೊರಟದು. ಯಾ, ಅಲ್ಲಿ ಹೋಗಿ ವಿಡಿಯೋ ತೆಗಿತೀನಿ. ಫ್ರೆಂಡ್ಸ್, ಇದು ನನ್ನಪ್ಪ ಹಾಲು ಕೊಡುವ ಡಿಪ್ಪೋ ಇದು. ನಾನು ಯಾವುದೋ ಒಂದು ವ್ಲಾಗಲ್ಲಿ ಸಹ ತೋರಿಸಿದ್ದೆ ಇದು, ಇವತ್ತು ಒನ್ಸ್ ಅಗೇನ್ ತೋರಿಸ್ತಾ ಇದ್ದೇನೆ. ಅಲ್ಲಿ ಎದುರೋಗಿ ವಿಡಿಯೋ <laughs> ತೆಗೆಯೋದಿಲ್ಲ ನಾನು, ಅದಕ್ಕೆ ಇಲ್ಲಿಂದ ತೆಗೆಯೋದು. ನನ್ನನ್ನು ಬಿಟ್ಟೀಗ ಫ್ರೆಂಡ್ಸ್ ನನ್ನಪ್ಪ ಹೋಗ್ತಿದ್ದಾರೆ. ಫ್ರೆಂಡ್ಸ್, ನಾವಿಲ್ಲಿ ಜೊಮೆಟ್ರಿ ಮಾಡ್ತಾ ಇದ್ವಿ ಕ್ಲಾಸಲ್ಲಿ. ನನ್ನ ಫ್ರೆಂಡ್ಸ್ನವರೆಲ್ಲ ಒಂದಕ್ಕಿಂತ ಒಂದು ಮುಕ್ಕುತ್ತಾ ಉಂಟು. ನನಗೆ ಸಹ ಕೊಟ್ಟಿದ್ದಾರೆ, ಕೊಡಲಿಲ್ಲ ಅಂತಲ್ಲ. ಫ್ರೆಂಡ್ಸ್, ಇವಾಗ ನಾನು ನನ್ನ ಡ್ರಾಯಿಂಗ್ ಕ್ಲಾಸ್ ಮುಗಿಸಿಕೊಂಡು ಹೋಗ್ತಾ ಇದ್ದೇನೆ. ಎಲ್ಲಿಗೆ ಅಂದರೆ ಮನೆಗೆ. ಒಬ್ಬರ ಫಂಕ್ಷನ್ ಫಂಕ್ಷನ್ ಉಂಟು, ಸೊ ಅದಕ್ಕೆ ನಾನು ಈಗ ಹೋಗ್ತಿದ್ದೇನೆ. ಸೊ ಫ್ರೆಂಡ್ಸ್, ನನ್ನಪ್ಪ ಈಗಷ್ಟೇ, ಅಪ್ಪ ಮತ್ತು ಅಮ್ಮ ಆಗಲೇ ಬಂದಿದ್ದಾರೆ ಫಂಕ್ಷನಿಂದ. ನಾನು ನಿದ್ದೆ ಮಾಡಿದವಳು ಈಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಎದ್ದದ್ದು. ನನಗೆ ಚಂದ ನಿದ್ದೆ ಬಂತು, ಯಾಕಂದರೆ ನಿನ್ನೆ ನಾವು ಮಲಗುವಾಗ ನಾನು ಒಂದು ಗಂಟೆ ಆಗಿದೆ, ಒಂದು ಒಂದು ಗಂಟೆ ಅರೌಂಡ್ ಆಗಿದೆ ಒಂದು ರೀಸನಿಂದ. ಸೊ ಈಗ ಏನು ಗೊತ್ತಾ ಫ್ರೆಂಡ್ಸ್, ಐಸ್ ಕ್ರೀಮ್ ತಿಂದು ಖಾಲಿ ಮಾಡಿ ಆದಮೇಲೆ ವೀಡಿಯೋದು ನೆನಪಾದ ನನಗೆ. ಇವಳು ಜಸ್ಟ್ ನೋಡಿ ನೆಗಡ್ತಿದ್ದಾಳೆ, ಇವಳ ಹತ್ರ ವೀಡಿಯೋ ತೆಗಿ ಅಂತ ಹೇಳಿದೆ, ವೀಡಿಯೋನೂ ತೆಗಿತಿಲ್ಲ.
ನಂಗೆ ಆಗುದಿಲ್ಲ ಫ್ರೆಂಡ್ಸ್.
ಎಂತ ಫ್ರೆಂಡ್ಸ್ ಗೊತ್ತು, ನೀವು ಹೇಳ್ತಾ ಇದ್ದೀರಿ ವೀಕಲ್ಲಿ ಎರಡು ವೀಡಿಯೋ ತೆಗೀರಿ ಅಂತ. ನಮ್ಮಿಂದ ಒಂದು ವೀಡಿಯೋ ತೆಗಿದೆ ಕಷ್ಟದಲ್ಲಿ. ಈಗ ಆಲ್ರೆಡಿ ಒಂದು ವೀಡಿಯೋ ಉಂಟು, ಅದರಲ್ಲಿ ನಾಲ್ಕು ನಿಮಿಷ ಇರ್ತದೆ, ಅದನ್ನು ಹಾಗೆ ಅಪ್ಲೋಡ್ ಮಾಡಬೇಕಷ್ಟೇ, ಬೇರೆ ಎಂತ ಸಿಗ್ತಿಲ್ಲ ನಮಗೆ ಆ ವೀಡಿಯೋ ತೆಗಿಲಿಕ್ಕೆ. ಹಾಗೆ ಇವತ್ತು ನ್ಯೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಇದನ್ನು ಖಾಲಿ ಮಾಡಿ ಬಿಟ್ಟಿದ್ದೇವೆ. ಈಗ ತುಂಬ ದಿವಸ ಆದಮೇಲೆ ನಾವು ಕಸಾಟ ತಿಂದದ್ದು. ಹೇಗಿತ್ತಕ್ಕ?
ಸೂಪರ್ ಇತ್ತು.
ಅದರಲ್ಲಿದ್ದ ಕೇಕ್ ಇಷ್ಟ ಆಯಿತಾ ಕೆಳಗಿದ್ದು?
ಇಲ್ಲ, ಚಂದನೇ ಇಲ್ಲ.
ನನಗೆ ಇಷ್ಟ ಆಗಲಿಲ್ಲ ಅದು. ಆ್ಯಂಡ್ ನಮಗೆ ಇಲ್ಲಿ ಡ್ರಾಯಿಂಗ್ ರೆಡಿದು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಯಾಕಂದರೆ ಆನ್ಲೈನ್ ಕ್ಲಾಸ್ ಉಂಟು, ಅದರಲ್ಲಿ ತೋರಿಸ್ಬೇಕಂತೆ. ಯಾ, ಅದನ್ನೀಗ ನಾನು ಬೇಗ ಬೇಗ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಸೊ ಗೈಸ್, ಫೈನಲಿ ನನ್ನ ಡ್ರಾಯಿಂಗ್ ಕಂಪ್ಲೀಟ್ ಆಯಿತು. ನೋಡಿ, ಈ ಥರ ಟರ್ನ್ ಆಯಿತು. ಈ ಥರ ಇದ್ದದ್ದು ಈ ಥರ ಆಗಿದೆ. ಸೊ ಫೈನಲಿ ಕಂಪ್ಲೀಟ್ ಆಯಿತು. ಇಲ್ಲೆಲ್ಲ ಸ್ವಲ್ಪ ಚಿತ್ತಾಗಿದೆ. ಆ್ಯಕ್ಚುಲಿ ಎಕ್ಸಾಮಲ್ಲಿ ಈ ಥರ ಯಾವುದೇ ಚಿತ್ತುಗಳನ್ನು ನಾವು ಮಾಡಬಾರ್ದಂತೆ. ಇಲ್ಲೇನೋ ಮಾಡಿ ಆಗಿದೆ. ಇನ್ನು ಎಕ್ಸಾಮಲ್ಲಿ ಎಷ್ಟು ಕೇರ್ಫುಲ್ಲಾಗಿ ಮಾಡಬೇಕು ದೇವರಿಗೆ ಗೊತ್ತು. ಎಂಥ ಮಳೆ ಫ್ರೆಂಡ್ಸ್ ಇಲ್ಲಿ ಗೊತ್ತಾ, ಎಷ್ಟು ಜೋರು ಮಳೆ ಬಂದು ನಮ್ಮದು ಇಲ್ಲಿ ಟೈಲ್ಸ್ ಹಾಕಿದಾರಲ್ಲ, ಆ ಟೈಲ್ಸಿನ ಹತ್ರ ಫುಲ್ ನೀರು ಬಂದಿದೆ. ಆ್ಯಂಡ್ ಈಗ ಫುಲ್ ಕತ್ತಲೆ ಕತ್ತಲೆ ಆಗಿದೆ. ಹಾಗಾಗಿ ವೀಡಿಯೋಸ್ ಎಂಥ ಕ್ಲಾರಿಟಿಯಲ್ಲಿ ಬರ್ತಾ ಇಲ್ಲ, ಒಳ್ಳೆ ಬಿಸಿಲೆಲ್ಲದೆ. ನೋಡಿ ನಮ್ಮ ಆ ಗಿಡ ಹೇಗಾಗಿದೆ ಅಂತ ನಾನು ನಿಮಗೆ ಒಂದು ವೀಡಿಯೋದಲ್ಲಿ ತೋರಿಸಿದೆ, ಅದೆಷ್ಟು ಚಂದ ಇತ್ತು. ಅದು ಗಾಳಿಗೆ ಬಗ್ಗಿ ಹಾಗೆ ಆಗಿದೆ. ಇನ್ನು ಅದಕ್ಕೆ ಎಂತ ಸಪೋರ್ಟ್ ಕೊಡಬೇಕಷ್ಟೇ. ಎಷ್ಟು ಜೋರು ಮಳೆ, ಗುಡುಗು ಬರ್ತಿತ್ತು, ಸಿಡಿಲು ಸಹ ಬರ್ತಾ ಉಂಟು. ಆ್ಯಂಡ್ ಕರೆಂಟ್ ಕೂಡ ಹೋಗಿದೆ. ಕೇಳ್ಬೋದು ನಿಮಗೆ ಗುಡುಗು ಸೌಂಡ್, ಅದು ನನ್ನಪ್ಪನ ಗಾಡಿ ಸೌಂಡ ಗುಡುಗು ಸೌಂಡ ಅಂತ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಇವತ್ತು ನಾವು ಮಹಾಲಿಂಗೇಶ್ವರ ಟೆಂಪಲಲ್ಲಿದ್ದೇವೆ. ತುಂಬ ದಿವಸ ಆಗಿತ್ತು ದೇವಸ್ಥಾನಕ್ಕೆ ಹೋಗದೆ, ಹಾಗೆ ಇವತ್ತು ಬಂದಿದ್ದೇವೆ ಗೈಸ್. ಸೊ ಫ್ರೆಂಡ್ಸ್, ಇವತ್ತು ಮಂಡೇ. ನಾನು ಫಸ್ಟ್ ಟೈಮ್ ಪುತ್ತೂರಿದ್ದು ಮಾರ್ಕೆಟಿಗೆ ಹೋಗುದು. ಓಲ ಕಿನ್ನಿ ಮೈದಾನ, ಕಿಲ್ಲೆ ಮೈದಾನನ, ಕಿಲ್ಲೆ ಮೈದಾನದಲ್ಲಿ ಸಂತೆ ಇರ್ತದೆ ಯಾವಾಗಲೂ ಸೋಮವಾರ ಸೋಮವಾರ.
ಕಿಲ್ಲೆ ಮೈದಾನ.
ತರಕಾರಿ ಎಲ್ಲ ಮಾರಿಕೊಂಡಿರ್ತಾರೆ. ಸೊ ಅದಕ್ಕೆ ಅದನ್ನು ನೋಡಲಿಕ್ಕೆ ಅಂತ ಇವತ್ತು ನಾವು ಹೋಗುದು. ತರಕಾರಿ ತಗೊಳ್ಳೋ ಐಡಿಯಾದಲ್ಲಿ ಇಲ್ಲ, ನೋಡ್ಬೇಕೆಂತ ಅಂತ. ಗಾಯ್ಸ್, ಇಲ್ಲಿ ಪುಟ್ಟ ಪುಟ್ಟ ನಾಯಿಗಳು. ಫ್ರೆಂಡ್ಸ್, ಈಗ ನಡ್ಕೊಂಡು ಕಿಲ್ಲೆ ಮೈದಾನಕ್ಕೆ ಹೋಗ್ತಾ ಇದ್ದೇವೆ. ಸೊ ನಾವೀಗ ಸಂತೆಲಿದ್ದೇವೆ. ನನ್ನ ನಾನು ಅಂದ್ಕೊಂಡ ಪ್ರಕಾರ ಇಷ್ಟು ಕಮ್ಮಿ ಜನ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ. Because ಸಂತೆ ಅಂದರೆ ನನ್ನ ಪ್ರಕಾರ ಒಂದು ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಮಾರ್ಕೆಟಿದು. ನೋಡಿ, ಹೂವಿನ ಗಿಡ ಇಟ್ಟಿದ್ದಾರೆ. ನಾವು ನಾವು ತಗೊಳ್ಳೋದಿಲ್ಲ, because ಈಗ ಸೇವಂತಿಗೆ ಬರ್ತದಿಲ್ಲ ಅಲ್ಲ, ಬರ್ತದೆ ಬಟ್ ಅದು ಒಂದೇ ಟೈಮಲ್ಲಿ ಹೂವಾಗಿ ಆಮೇಲೆ ಹಾಳಾಗ್ತದೆ, ಸೊ ತಗೊಳ್ಳೋದಿಲ್ಲ.
ಏ ಬರ್ಪದ
ತರಕಾರಿ ಇವರು ಇವರ ಅಂಗಡಿಯಿಂದ ತಗೊಳ್ತೇವೆ. Because ನನ್ನ ಅಪ್ಪನಿಗೆ ಇವರು ಮುಂಚೆಯಿಂದಲೇ ಗೊತ್ತಂತೆ, ಇಲ್ಲಿ ಮುಂಚೆಯಿಂದ ಈ ಮಾರ್ಕೆಟಲ್ಲಿ ಇದ್ರಂತೆ, ಅದಕ್ಕೆ ನಾವು ಅಲ್ಲಿಗೆ ತಗೊಳ್ಳಿಕ್ಕೆ ಬರೋದು.
ಹಾಂ ಸೈಕಲ್ ಜರ. ಹಾಂ
And yeah, that's all.
ಬಾರಿ ಇದು ಮೂರು ಏತು ವರ್ಷ ನೀರು ತೂವರೆ
ಅಲ್ಪ ಇಪ್ಪುನ ನಿಕ್ಲು ಸೊರಗಲ ಬರ್ತದೆ ಇತ್ತಾರೆ.
ಏ ಬರ್ಪು
ಉಲಾಯಿ ಇಪ್ಪುನ.
ನೋಡಿ ಫ್ರೆಂಡ್ಸ್, ಕೋಳಿ ನೋಡಿ, ದೊಡ್ಡ ಕೋಳಿ ಮತ್ತು ಆ ಕಡೆ ಚಿಕ್ಕ ಕೋಳಿ ಉಂಟು. ನಿಮಗೆ ಹಾರ್ನಿನ ಸೌಂಡಿಗೆ ನನ್ನದು ಕೇಳ್ತಿದೆ ಇಲ್ವೋ ಗೊತ್ತಿಲ್ಲ ವಾಯ್ಸ್.
ಕೇತಿ ಜೊತೆಗೆ
ಈಗ ರೇಟ್ ಆಯ್ತಪ್ಪ ನಿಕ್? ಹಾಂ,
ಏಕೆ
ನಮ್ಮ ಪುತ್ತೂರಿನ ಕೋರ್ಟ್ ಇದು. ಇದು ನಮ್ಮ ಪುತ್ತೂರಿನ ತಾಲೂಕ್ ಆಫೀಸ್ ಅಂತೆ, ದೊಡ್ಡದುಂಟಿಲ್ಲಿ. ಸೊ ನೋಡಿ, ನಮ್ಮ ಟೋಟಲ್ ಆಗಿ ಕಿಲ್ಲೆ ಮೈದಾನ ಈ ಥರ ಉಂಟು. ಫುಲ್ ಟಾರ್ಪಲ್ ಹಾಕಿದ್ದಾರೆ ಈಗ. ಆ್ಯಂಡ್ ಇದು ತಾಲೂಕು ಆಫೀಸ್, ಇದು ಎಂಚಿನ ಧ್ವಜ ಮಂದಿರ, ಹಾಂ ಧ್ವಜಸ್ತಂಭ ಅಂತೆ.
ಸ್ತಂಭ.
ಯಾ ಅಲ್ಲಿ ನಾವೊಂದು ಸ್ವಲ್ಪ ಎಂಥದು ಎಂಥದು ಕಿತ್ತಳೆ ಒಂದೂವರೆ ಕೆ ಜಿ, ಮತ್ತು ಸ್ವಲ್ಪ ತರಕಾರಿ ಬೀಜ, ಮತ್ತು ಅಲ್ಲಿ ತರಕಾರಿ ಇಷ್ಟು ಇಟ್ಕೊಂಡ್ಬಂದಿದ್ದೇವೆ.
ಕಿತ್ತಳೆ ಬೀಜ, ಬಟಾಟೆ, ಟೊಮೆಟೊ.
ಮತ್ತು ಅವರೇ ನಮಗೆ ಫ್ರೀಯಾಗಿ ಶುಂಠಿ ಕೊಟ್ಟರು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಒಂದು ಪೇಂಟಿಗೋಸ್ಕರ ಉಂಟಲ್ಲ, ನಾವು ಎಷ್ಟು ಹುಡುಕಿಕೊಂಡು ಹೋಗಿದ್ದೇವೆ ಅಂದರೆ ಇದ್ದಲ್ಲೆಲ್ಲ ನಡ್ಕೊಂಡು ಹೋಗಿ ಕೊನೆಗೆ ದರ್ಬೆಗೆ ದರ್ಬೆಗೆ ಬಂದು ಅಲ್ಲಿ ನನಗೆ ಇದು ಸಿಕ್ಕಿತು. ಆ್ಯಂಡ್ ನನ್ನ ಒಂದು ಡ್ರೆಸ್ಸಿಗೆ ಮ್ಯಾಚಿಂಗ್ ಬಳೆ, ಚೈನ್ ಎಲ್ಲೂ ಸಿಗಲಿಲ್ಲ.
ಒಂದಕ್ಕೆ ಇಯರಿಂಗ್ ಸಿಕ್ಕಿದೆ ಅಷ್ಟೇ. ಹುಡುಕಿ ಹುಡುಕಿ ಅದು ಸಹ ಸಾಕಾಯಿತು. ಏನೋ ಒಂದು ಸಿಕ್ಕಿದೆ, ನೋಡ್ಬೇಕಿನ್ನು ಎಲ್ಲಿ ಸಿಗ್ತದೆ ಅಂತ ಅಂತ. ಏನೋ ಆನ್ಲೈನ್ ಆರ್ಡ್ರೇ ಮಾಡಬೇಕಷ್ಟೆ. ಆ್ಯಂಡ್ ಇವಾಗ ಸಮೋಸ ತಿಂತಾ ಇದ್ದೇನೆ ನೋಡಿ. ಮಾಲಿಂಗೇಶ್ವರದಿಂದ ತಂದ ಪ್ರಸಾದ ಎಲ್ಲ ಇಲ್ಲೇ ಉಂಟಿಟ್ಕೊಂಡು. ಗೈಸ್, ನಮ್ಮ ಮನೆಗೆ ಗ್ರೇಹ ಬಂದಿದ್ದಾಳೆ ತುಂಬ ದಿವಸ ಆದಮೇಲೆ. ಹಾಯ್ ಮಾಡು ಗ್ರೇಹ. ಹಾಂ, ಹಾಯ್. ಆತಾ ಊಟ? ಇಲ್ಲೇ ನಿಂದಾಯ್ತಾನ ಊಟ? ಚಂದ ಆಯ್ತಾ?
और लंबे समय के दर्द की शिकायत से पीड़ित।
ಗೈಸ್, ನಮಗೆ ಊಟಕ್ಕೆ ಗಂಜಿ ಮತ್ತು chicken chilli.
Okay okay dear friends.